ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ ಗ್ಲೋರಿ ಟಿವಿ, ನಾನು ಆರತಿ ಬೆಳವಿ. ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ 12ರ ಶೋನಲ್ಲಿ ಗಿಲ್ಲಿ ನಟನ ಹವಾ ಹೆಂಗಿದೆ ಅನ್ನೋದನ್ನ ಬಿಡಿಸಿ ಹೇಳಬೇಕಿಲ್ಲ. Gilli ಪ್ರಾಪರ್ಟಿ ಕಾಮಿಡಿ, ಪಂಚ್ ಡೈಲಾಗ್ಗಳು, ಹಾಸ್ಯಭರಿತ ದೇಸಿ ಸೊಗಡಿನ ಕಾಮಿಡಿ ಕಿಕ್ ಸಖತ್ ಕ್ರೇಜ್ ಕ್ರಿಯೇಟ್ ಮಾಡಿದೆ. ಈ ಹಿಂದೆ ಕೂಡ ಹಲವು ಶೋಗಳಲ್ಲಿ ಗಿಲ್ಲಿ ತಮ್ಮ ಅಪ್ಪಟ ಹಳ್ಳಿ ಸೊಗಡಿನ ಮಾತುಗಳಿಂದ ಮನೆ ಮಾತಾಗಿದ್ರು. ಸಾಮಾನ್ಯ ಜನತೆ ಅಷ್ಟೇ ಅಲ್ಲ, ಸಾಕಷ್ಟು ಸೆಲೆಬ್ರಿಟಿಗಳು ಗಿಲ್ಲಿಗೆ ಅಭಿಮಾನಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ಬೆಳವಣಿಗೆ ನೋಡ್ತಿದ್ರೆ ಹಿರಿಯ ನಟ ಜಗ್ಗೇಶ್ ಅವರು ನುಡಿದ ಭವಿಷ್ಯ ನಿಜವನಿಸ್ತಾ ಇದೆ. ಅಷ್ಟಕ್ಕೂ ಜಗ್ಗೇಶ್ ಅವರು ಹೇಳಿದ ಮಾತಾದ್ರೂ ಏನು, ಈಗ ಆ ವಿಡಿಯೋ ವೈರಲ್ ಹಿಂದಿನ ಕಾರಣವೇನು ಎಂಬುದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಮಳವಳ್ಳಿ ನಟರಾಜ್ ಅಲಿಯಾಸ್ ಗಿಲ್ಲಿ ನಟ ಮಾತಿನ ಮಲ್ಲ, ಹಳ್ಳಿ ಸೊಗಡಿನ ಅಪ್ಪಟ ನಾಟಿ ಸ್ಟೈಲ್ ಹುಡುಗ. ಮಾತು ಬಲ್ಲವನು ಜಗತ್ತನ್ನೇ ಗೆಲ್ಲಬಹುದು ಎಂಬುದಕ್ಕೆ ತಾಜಾ ನಿದರ್ಶನ ಬಿಗ್ ಬಾಸ್ ಮನೆಯ ಈ ಕ್ರೇಜಿ ಬಾಯ್. ಸುಮಾರು 26 ವರ್ಷ ವಯಸ್ಸಿನ ಗಿಲ್ಲಿಗೆ ಬರವಣಿಗೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಏನಾದ್ರೂ ಸಾಧಿಸುವ ಛಲ ಹೊಂದಿರುವ ಪಳಾರ್ ಪಡ್ಡೆ ಹೈದ. ಓದು ತಲೆಗೆ ಹತ್ತದೇ ಇದ್ದರೂ ತನ್ನಲ್ಲಿದ್ದ ಹಾಸ್ಯ ಪ್ರತಿಭೆಯನ್ನ ಜಾಗೃತಗೊಳಿಸಿಕೊಂಡು ಕಾಮಿಡಿ ಸ್ಕಿಟ್ ಮೇಲೆ ವರ್ಕ್ ಮಾಡೋಕೆ ಶುರು ಮಾಡಿದವರು ಗಿಲ್ಲಿ. ಊರಲ್ಲಿ ಕುರಿ ಕಾಯುತ್ತಾ ಹೈಕ್ಳ ಜೊತೆ ಕೂಡಿ ಕಾಮಿಡಿ ಜರ್ನಿ ಶುರು ಮಾಡಿದ ವ್ಯಕ್ತಿ. ಅವರ ತಂದೆ ಹೇಳುವಂತೆ ಸದಾ ಬರವಣಿಗೆಯಲ್ಲಿ ತೊಡಗಿಸಿಕೊಂಡ ಮಜ ಮಜವಾದ ಸ್ಕಿಟ್ಗಳನ್ನು ರಚನೆ ಮಾಡಿ ನಗಿಸುವ ಕಾಯಕವನ್ನ ಮಾಡುತ್ತಿದ್ದಾರೆ. ಯಾವುದೇ ಕೆಲಸ ಇರಲಿ, ಯಾರೇ ಕೂಗಾಡಲಿ, ಒಟ್ನಲ್ಲಿ ನಾನು ಟಾಪ್ ಆಗಿ ಬರಬೇಕು ಎಂದು ಕನಸು ಕಂಡು ಶ್ರಮವನ್ನ ವಹಿಸಿದವ. ಅದು ಕಾಮಿಡಿ ಕಿಲಾಡಿಗಳು ಸೀಸನ್ 4ರ ಕಾರ್ಯಕ್ರಮದಲ್ಲಿ ನಡೆದ ಘಟನೆ. Back to back Gilli punch ಡೈಲಾಗ್ಗಳು ಪ್ರತಿ ಸ್ಕಿಟ್ನಲ್ಲೂ ಛಾಪನ್ನ ಮೂಡಿಸುತ್ತಿದ್ದ ರೀತಿಗೆ ಜಗ್ಗೇಶ್ ಅವರು ಫಿದಾ ಆಗಿದ್ರು. ಗಿಲ್ಲಿ ನಟನ ಬದುಕಿನ ಚಿತ್ರಣದ ವಿಡಿಯೋ ನೋಡಿ ಭಾವುಕರಾಗಿದ್ರು. ಅಪ್ಪ ಅಮ್ಮ ಮಗನ ಬಗ್ಗೆ ಹೇಳಿದ ಮಾತುಗಳು ಜಗ್ಗೇಶ್ ಅವರ ಹೃದಯವನ್ನ ತಟ್ಟಿತ್ತು. ತಮ್ಮ ಜೀವನದ ಅನುಭವಗಳಿಗೆ ಗಿಲ್ಲಿ ಬದುಕನ್ನ ಹೋಲಿಸಿ ನೀನು ಯಶಸ್ಸನ್ನ ಕಾಣುತ್ತೀಯಾ ಎಂದಿದ್ರು. ಸೀಸನ್ 4ರ ಸಂಚಿಕೆ 6ರಲ್ಲಿ ಗಿಲ್ಲಿ ಹಾಸ್ಯ ಪ್ರಜ್ಞೆ ಕುರಿತು ಮನತುಂಬಿ ಹಾರೈಸಿದ್ರು ಜಡ್ಜ್ ಸೀಟ್ನಲ್ಲಿದ್ದ ನಟ ಜಗ್ಗೇಶ್. ಗಿಲ್ಲಿ ಕುರಿತು ಅವರು ಆ ದಿನಗಳಲ್ಲೇ ಭವಿಷ್ಯವನ್ನ ನುಡಿದಿದ್ರು. ಅದೇ ವಿಡಿಯೋ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದನ್ನ ಮಾಡ್ತಾ ಇದ್ದು ವೈರಲ್ ಆಗ್ತಾ ಇದೆ. ಬರುವ ವರ್ಷ ಇವನು ಛತ್ರಿ ಹಿಡಿಯೋಕೆ ಒಬ್ಬರನ್ನ ಇಟ್ಕೊಂಡು ಜೊತೆಗೆ 4 ಜನ ಬಾಡಿ ಗಾರ್ಡ್ ಹಾಕೊಂಡು ಓಡಾಡೋ ಸ್ಟೇಜ್ಗೆ ಇವನು ಬರ್ತಾನೆ ಕಣಯ್ಯ ಎಂದು ಗಿಲ್ಲಿ ನಟನ ಪ್ರತಿಭೆ ಬಗ್ಗೆ 2 ವರ್ಷಗಳ ಹಿಂದೆ ಜಗ್ಗೇಶ್ ಹೇಳಿದ್ರು. ಅಂದು ಜಗ್ಗೇಶ್ ನುಡಿದಿದ್ದ ಭವಿಷ್ಯ ಈಗ ನಿಜವಾಗುವ ಕಾಲ ಬಂದಿದೆ. ಅಂದಿನ ವಿಡಿಯೋ ಈಗ ವೈರಲ್ ಆಗ್ತಾ ಇದೆ. ಜಗ್ಗೇಶ್ ಅವರು ರಾಯರ ಭಕ್ತರು. ಅವರು ಮನಸಾರೆ ಹಾರೈಸಿದ್ರೆ ಖಂಡಿತ ನಿಜ ಆಗುತ್ತೆ. ಬಿಗ್ ಬಾಸ್ ಗೆಲುವಿನ ಪಟ್ಟ ಅಲಂಕರಿಸೋದು ಗಿಲ್ಲಿನೇ ಎಂದು ಅಭಿಮಾನಿಗಳು ಜಗ್ಗೇಶ್ ಅವರ ಭವಿಷ್ಯವಾಣಿಯ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಕರ್ನಾಟಕದಾದ್ಯಂತ ದೊಡ್ಡ ಸದ್ದನ್ನ ಗಿಲ್ಲಿ ಮಾಡ್ತಾ ಇದ್ದಾರೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.